ಹದಿನೈದನೇ ತಾರೀಕು ಜಗತ್ತು ಎಂಡ್ ಆಗುತ್ತೆ ಅಂತ ಅಂದ್ಬಿಟ್ಟು ತುಂಬ ವೀಡಿಯೋಸ್ಗಳು ನೋಡಿರ್ತೀರ. ಬಟ್ ಇವತ್ತು ಹದಿನಾರು ಡೇಟು, ಏನೂ ಆಗಲೇ ಇಲ್ಲ, ಏನು ಇವ್ರುಗಳೆಲ್ಲ ಹೇಳಿದ್ದೆಲ್ಲ ಸುಳ್ಳ, ಸೈಂಟಿಸ್ಟ್ಗಳು ಹೇಳಿ ಸುಳ್ಳ ಅಂತ ನೀವು ನನ್ನ ಕೇಳ್ಬೋದು. ಇವತ್ತು ನಾನು ನಿಮ್ಗೆ ಹೇಳ್ತೀನಿ ನೋಡಿ, ಪ್ರೂಫ್ ವಿತ್ ಲೈವ್ ಆಗಿ ನೋಡಿ. ನಾಸಾ ಅವ್ರದ್ದು ಒಂದು ವೆಬ್ಸೈಟ್ ಇದೆ, ಅಲ್ಲಿ ಹೋಗಿ ತೆಗೆದು ನೋಡಿದ್ರೆ ನಿಮ್ಗೆ ಹೆವಿ ಸೋಲಾರ್ ಸಿಸ್ಟಮ್ ಎಲ್ಲ ಬಂದ್ಬಿಡುತ್ತೆ, ಎಲ್ಲವೂ ಕೂಡ ನೀವು ಟ್ರ್ಯಾಕ್ ಮಾಡ್ಬೋದು. ಅಲ್ಲಿ ಆಸ್ಟ್ರಾಯ್ಡ್ಗಳನ್ನು ಕೂಡ ಟ್ರ್ಯಾಕ್ ಮಾಡ್ಬೋದು. ತುಂಬ ಆಸ್ಟ್ರಾಯ್ಡ್ಗಳು ಬರ್ತಾ ಇದೆ. ಬಟ್ ಅದರಲ್ಲಿ ನಮಗೆ ಇವಾಗ ಡೇಂಜರಲ್ಲಿರೋದು ಎರಡು ಸಾವಿರದ ಇಪ್ಪತ್ನಾಲ್ಕು ಆರ್ ಕ್ಯೂ ಅನ್ನುವಂಥ ಒಂದು ಆಸ್ಟ್ರಾಯ್ಡು. ಅದು ನಮ್ಮ ಅರ್ತ್ಗೆ ನಿಯರಾಗಿ ಬರ್ತಾ ಇದೆ. ಅದಕ್ಕೆ ಡೇಟ್ ಇವತ್ತು ಸಿಕ್ಸ್ಟೀನ್ತ್ ಸೆಪ್ಟೆಂಬರು ಎಸ್ಟಿಮೇಟೆಡ್ ಇದೆ. ಅಂದರೆ ಇವತ್ತು ಇವತ್ತು ಒಂದು ಏಯ್ಟ್ ಅವರ್ಸ್ ಆದಮೇಲೆ ಸೊ ಅದು ನಿಮಗೆ ಬರ್ಬೋದು ಅಂತ. ಅಂದರೆ ಈ ವಿಡಿಯೋ ನಾನು ಬೆಳಗ್ಗೆ ಶೂಟ್ ಮಾಡ್ತಾ ಇದ್ದೀನಿ, ಅಂದರೆ ಇದು ಸಂಜೆ ಟೈಮಲ್ಲಿ ಬರ್ಬೋದು ಅಂತ. ಅದು ಬಂದು ಒಡೆದ್ರು ಹೊಡಿಬೋದು, ಹೊಡಿದೇನೂ ಕೂಡ ಇರ್ಬೋದು, ಆಯಿತಾ? ಅದನ್ನು ಅವರು ಸೈಂಟಿಸ್ಟ್ಗಳು ಹೇಳಿರೋದು, ಆಯಿತಾ? ಸೊ ಅವ್ರು ಏನೋ ಹೇಳಿದ್ದಾರೆ ಅಂತಂದರೆ ಅದನ್ನು ನಾವು ರೆಸ್ಪೆಕ್ಟ್ ಮಾಡಬೇಕು ಆ್ಯಂಡ್ ಅದಕ್ಕೆ ಬೆಲೆ ಕೊಡಬೇಕು. ಸುಮ್ಮನೆ ಅವ್ರು ಹೇಳೋದೆಲ್ಲ ಸುಳ್ಳು, ಏನೂ ಆಗಲೇ ಇಲ್ಲ, ಏನೂ ಇಲ್ಲ, ಎಲ್ಲ ಕತೆ ಹೊಡೆಯೋದು ಅಂತಂತ ಹಂಗಲ್ಲ.